ಕಾಯಕಯೋಗಿ ಆರ್ ಧೃವನಾರಾಯಣ್ ರವರ ಸ್ಮರಣೆ ಅಂಗವಾಗಿ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ ಎಚ್ಡಿ ಕೋಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಮಾಜಿ ಸಂಸದ ಆರ್ ಧೃವನಾರಾಯಣ್ ಅಭಿಮಾನಿ ಬಳಗದ ವತಿಯಿಂದ ಎರಡನೇ ವರ್ಷದ ಸ್ಮರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅಭಿಮಾನಿ ಬಳಗದ ಅಧ್ಯಕ್ಷ ಹಾಗೂ ಪುರಸಭಾ ಸದಸ್ಯ ಎಚ್ ಸಿ ನರಸಿಂಹಮೂರ್ತಿ, ಈ ನಾಡು ಕಂಡ ಅಪ್ರತಿಮ ರಾಜಕೀಯ ಮತ್ಸದಿ ಕಾಯಕ ಯೋಗಿ ಅಭಿವೃದ್ಧಿ ಹರಿಕಾರ ಆರ್ ಧೃವನಾರಾಯಣ್ ರವರು ಇಂದು ನಮ್ಮನ್ನ ಅಗಲಿ ಎರಡು ವರ್ಷಗಳು ಕಳೆದರೂ ಅವರ ನೆನಪು ಮಾತ್ರ ಚಿರಾಯುವಾಗಿದೆ. ಯಾಕೆಂದರೆ ನಮ್ಮ ತಾಲೂಕಿಗೆ ಅವರು ಆಸ್ಪತ್ರೆಗಳಿಗೆ ಬೇಕಾದ ಮೂಲಭೂತ ಸೌಕರ್ಯ ವ್ಯವಸ್ಥೆ, ಹಾಸ್ಟೆಲ್ಗಳನ್ನು ಸುವ್ಯವಸ್ಥೆಗೆ ತರುವ ಪ್ರಯತ್ನ, ರಸ್ತೆ ಅಭಿವೃದ್ಧಿ ಮತ್ತು ಪ್ರತಿ ಒಂದು ಸಮುದಾಯಕ್ಕೂ ಭವನಗಳ ನಿರ್ಮಾಣ ಮಾಡುವ ಮೂಲಕ ಇನ್ನು ಹತ್ತಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಪ್ರತಿಯೊಬ್ಬ ಜನಸಾಮಾನ್ಯರ ಮನಸ್ಸಿನಲ್ಲಿ ಮನೆ ಮಾತಾಗಿ ಉಳಿದಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಯ ಹೆಸರಿನಲ್ಲಿ ನಾವು ಸಂಘ ಕಟ್ಟಿಕೊಂಡು ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣೆ, ಕಣ್ಣಿನ ಶಸ್ತ್ರಚಿಕಿತ್ಸೆ, ಕಡು ಬಡವರಿಗೆ ಆರ್ಥಿಕ ಸಹಾಯ ಮಾಡುವ ಕೆಲಸ ಮಾಡುತ್ತಿದ್ದೇವೆ ಎಂದರು. ಈ ಸ್ಮರಣೆ ಕಾರ್ಯಕ್ರಮದಲ್ಲಿ ಅವರ ಅಭಿಮಾನಿಗಳು, ಹಿತೈಷಿಗಳು, ಒಡನಾಡಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಭಾಗವಹಿಸಿದ್ದರು.
ಪಕ್ಷಾತೀತವಾಗಿ ಈ ರಾಜ್ಯದ ಸಂಸದರಾಗಿ, ಈ ದೇಶದ ಸಂಸದರಾಗಿ, ಈ ರಾಜ್ಯದ ಶಾಸಕರಾಗಿ ಹಲವಾರು ಹುದ್ದೆಗಳನ್ನ ಅಲಂಕರಿಸಿದ್ರು ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಕೆಲಸ ಮಾಡಿದಂಥ ಒಬ್ಬ ಪ್ರಭಾವಿ ಮುತ್ಸದ್ದಿ ರಾಜಕಾರಣಿಗಳು. ನಾವು ಕಳೆದ ಎಂಟತ್ತು ವರ್ಷದಲ್ಲಿ ನಾವು ಧ್ರುವನಾರಾಯಣ ಸಾಹೇಬ್ರ ಜೊತೆ ಅವರ ಅಭಿಮಾನ ಬಳಗವನ್ನು ಮಾಡ್ಕೊಂಡು ನಾವು ಇವತ್ತು ತಾಲೂಕಿನಲ್ಲಿ, ಜಿಲ್ಲೆನಲ್ಲಿ ಹಲವಾರು ಸಮಾಜ ಸೇವೆ ಕೆಲಸವನ್ನು ಮಾಡ್ಕೊ ಬರ್ತಾ ಇದ್ದೀವಿ. ಅವ್ರ ಹೆಸರೇ ಒಂದು ಶಕ್ತಿ. ಈ ರಾಜ್ಯದಲ್ಲಿ ಧ್ರುವನಾರಾಯಣ ಸಾಹೇಬ್ರ ಹೆಸರು ಹೇಳ್ತಿದ್ದಂಗೆನೆ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳು ಇರ್ಬೋದು, ಯಾವುದೇ ಸಮಾಜ ಇರ್ಬೋದು, ನಾವು ಧ್ರುವನಾರಾಯಣ ಸಾಹೇಬ್ ಕಳ್ಕೊಂಡಿದ್ದೇವೆ ಅಂತಕ್ಕಂಥ ಮಾತನಾಡ್ತಕ್ಕಂಥ ನೋಡಿದೀವಿ ನಾವು. ಅದು ಕೂಡ ಎಪ್ಪತ್ತರಿಂದ ನೂರು ಜನ ಯುವಕರು ರಕ್ತದಾನವನ್ನು ಮಾಡ್ತಾ ಇದೀವಿ. ಆ ರಕ್ತದಾನ ಮಾಡೋದ್ರ ಮುಖಾಂತರ ನಾವು ಮಾನ್ಯ ಧ್ರುವನಾರಾಯಣ ಸಾಹೇಬ್ ಹೆಸರಿಗೆ ಒಳ್ಳೆ ಹೆಸರು ಬರಲಿ, ಅವ್ರು ಇದ್ದಂಥ ಸಂದರ್ಭದಲ್ಲಿ ಹಲವಾರು ಯುವಕರಿಗೆ ಸಹಾಯ ಮಾಡವ್ರೆ. ಯಾರೇ ಮನೆಗೆ ಹೋದ್ರು ಕೂಡ ಅವ್ರ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡ್ಕೊಂಡ್ ಬಂದವ್ರೆ. ಹಾಗಾಗಿ ಅವರ ಹೆಸರಿನಲ್ಲಿ ನಾವು ಹಲವಾರು ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಕೆಲವರಿಗೆ ನೋಡಿದ್ವಿ, ಒಂದು ಘಟನೆನೇ ನೀವು ನೆನೆಸ್ಕೊಳ್ಬೇಕು. ಒಂದೇ ಮನೇಲಿ ಇಬ್ಬರು ಕ್ಯಾನ್ಸರ್ ಪೇಷಂಟು, ಮೆಡಿಸಿನ್ ಕಾಸಿಲ್ಲ ಅಂತ ಮನೆಗೆ ಹೋಗಿ ನಾವು ಮೆಡಿಸಿನ್ ಜೊತೆಗೆ ಹಣಕಾಸು ಸಹಾಯ ನೀಡಿ ಅವರಿಗೆ ಈಗಲೂ ಕೂಡ ಅವ್ರಿಗೆ ಅವ್ರ ಹೆಸರು ಹೇಳಬಾರ್ದು, ಹೆಸರು ಹೇಳಿದ್ರೆ ಪಾಪ ಆ ಕುಟುಂಬಕ್ಕೆ ಏನಾದ್ರು ಮುಜುಗರ ಆಗ್ತಂತ ಹೆಸರು ಹೇಳ್ತಾ ಇಲ್ಲ. ಇವತ್ತು ಕೂಡ ಪ್ರತಿ ತಿಂಗಳು ನಾವು ಎರಡು ಸಾವಿರ ರೂಪಾಯಿನ ಮನೆಗೆ ಕೊಡ್ತಾ ಇದ್ದೀನಿ.